ನಾವು ಕ್ಲಿಯರ್ ಆಗಿದ್ದೀವಿ ಅಂದ್ರೆ ನಾವು ಕ್ಲಿಯರ್ ಆಗಿರೋದ್ರಿಂದ ಈ ಆರ್ಗನೈಸೇಷನ್ ರನ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮಲ್ಲಿ ಏನಾದರೂ ಡಿಫ್ರೆನ್ಸಸ್ಗಳು ಬೇರೆ ಬೇರೆ ಥರ ಇದ್ದರೆ ನಮ್ಮನ್ನು ಸರ್ಕಾರಗಳು ಮುಂದೆ ಹೋಗ್ಲಿಕ್ಕೆ ಕೂಡ ಬಿಡೋದಿಲ್ಲ. ಸೊ ಹಾಗಾಗಿ ಇದೆಲ್ಲ ಕೂಡ ನಿಭಾಯಿಸೋದು ಕೂಡ ಅಷ್ಟು ಸುಲಭ ಅಲ್ಲ. ಒಂದು ಆರು ಲಕ್ಷ ನೌಕರ ಒಂದು ಸಂಘಟನೆಯನ್ನು ಮುನ್ನಡೆಸಬೇಕು ಅಂದರೆ ಒಂದು ಒಂದು ಶಕ್ತಿ ಬೇಕಾಗ್ತದೆ. ಬಹುಶಃ ನಾನು ಭಾಳ ಕಡೆ ಹೇಳ್ತಾ ಇರ್ತೇನೆ, ನನ್ನಿರುವಂಥ ಈ ಥರದ ಮುನ್ನುಗ್ಗಲಿಕ್ಕೆ ನನ್ನ ಶಕ್ತಿ ಯಾರು ಅಂದರೆ ನನ್ನ ಕುಟುಂಬನೇ ನನ್ನ ಸರ್ಕಾರಿ ನೌಕರು ಅಂತ ಹೇಳಿ ಭಾಳ ಕಡೆ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ಶಕ್ತಿ ಸಾಮರ್ಥ್ಯದಿಂದ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದ್ರ ಜೊತೆ ಮೊನ್ನೆ ಕೂಡ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ಒಳ್ಳೆ ಡಿಸಿಷನನ್ನು ತೆಗೆದುಕೊಂಡಿದ್ದೇವೆ. ಯಾವ ಸರ್ಕಾರಿ ನೌಕರ ಇದ್ದಾನೆ ಅವನು ಬ್ಯಾಂಕ್ ಅಕೌಂಟನ್ನು ಮಾಡಿದ್ರೆ, ಮೊದಲೆಲ್ಲ ಬ್ಯಾಂಕ್ಗಳಲ್ಲಿ ಬೆನಿಫಿಟ್ ಕೊಡ್ತಿರ್ಲಿಲ್ಲ. ನಿಮ್ಮದು ಸ್ಯಾಲ್ರಿ ಅಕೌಂಟ್ಗಳಿದ್ರೆ ಸಾಕು, ಆ ಬ್ಯಾಂಕ್ನಲ್ಲಿ ನೀವೇನಾದರೂ ಆನ್ ಡ್ಯೂಟಿ ಡೆತ್ ಆದರೆ ಒಂದು ಕೋಟಿ ಪರಿಹಾರ ಕೊಡುವಂಥ ಯೋಜನೆಯನ್ನು ಈಗಾಗಲೇ ಸರ್ಕಾರ ಒಪ್ಕೊಂಡು ಸರ್ಕಾರಿ ಆದೇಶವನ್ನು ಹೊರಡಿಸಿದೆ. ಅದ್ರ ಜೊತೆ ನೀವೇನಾದರೂ ಫ್ಲೈಟಲ್ಲಿ ಏನಾದರೂ ಹೋಗ್ತಾ ಆಕ್ಸಿಡೆಂಟ್ ಆಗಿ ಡೆತ್ ಆದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ. ಮಂಜುಳಾ ಅವ್ರು ಹಂಗಂತ ಫ್ಲೈಟ್ ಹತ್ತಕ್ಕೆ ಹೋಗಬೇಡಿ ಜಾಸ್ತಿ. ಸೊ ಹಾಗಾಗಿ ಹೌದಾ ಜಾಸ್ತಿ ಇಪ್ಪತ್ತೈದು ಲಕ್ಷ ಕೊಡ್ತಾರೆ ಅಂತೇಳಿ. ಸೊ ಹಾಗಾಗಿ ಆ ಥರದ್ದಿದೆ. ಏನಾದರೂ ಕೂಡ ಆಕ್ಸಿಡೆಂಟಲ್ ಡೆತ್ ಆದರೆ ಟ್ವೆಂಟಿ ಫೈವ್ ಲ್ಯಾಕ್ಸ್ವರೆಗೆ ಬೆನಿಫಿಟ್ ಕೊಡುವಂಥದ್ದು, ಮಕ್ಕಳ ಮದುವೆಗೆ, ಡಾಟರ್ಸ್ ಮದುವೆಗೆ ಟೆನ್ ಲ್ಯಾಕ್ಸ್ ಬೆನಿಫಿಟ್ ಕೊಡುವಂಥದ್ದು, ಆಮೇಲೆ ಲೋನ್ಸ್ ಬೆನಿಫಿಟ್ಸ್ಗಳೆಲ್ಲ ಕೂಡ ಕಡಿಮೆ ರೇಟಿಗೆ ಕೊಡೋದಕ್ಕಿಗೆಲ್ಲ ಕೂಡ ಚರ್ಚೆಗಳು ಪ್ರಾರಂಭವನ್ನು ಮಾಡಿದ್ದೇವೆ. ಇಷ್ಟು ವರ್ಷ ಯಾವುದು ಕೂಡ ಆಗಿರಲಿಲ್ಲ. ನಿಮ್ಗೆ ಎಲ್ಲಿತ್ತು ಅದೆಲ್ಲ? ಬ್ಯಾಂಕ್ನಲ್ಲಿ ಯಾರೋ N P S employee death ಆಗ್ಬಿಟ್ರಿ ಅಂತ ಏನೋ ಆಕ್ಸಿಡೆಂಟ್ ಆಯ್ತಪ್ಪ, ಅವ್ರಿಗೆ ಬೆನಿಫಿಟೇ ಸಿಗೋದಿಲ್ಲ. ಇವತ್ತು ಆ ಕ್ರಿಮಿಯೇಷನ್ ಆಗೋದಕ್ಕಿಂತ ಮುಂಚೆ, ಅಂತ್ಯ ಸಂಸ್ಕಾರಕ್ಕಿಂತ ಮುಂಚೆ ಅವನ ಕುಟುಂಬಕ್ಕೆ ಒಂದು ಕೋಟಿ ಚೆಕ್ ಕೊಡುವಂಥ ಯೋಜನೆ ಮುಂದಿನ ತಿಂಗಳಿಂದ ಜಾರಿಗೆ ಬರುತ್ತೆ ಅನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತಾನೆ. ಎಷ್ಟೊಂದು ಅದ್ಭುತವಾಗಿರುವಂಥ ಯೋಜನೆ. ಈ ಥರದ ಒಂದು ಹೊಸ ಹೊಸ ಕಲ್ಪನೆ ಇದು ಬ್ಯಾಂಕರ್ಸ್ ಯಾರಿಗೂ ಹೇಳಿರಲಿಲ್ಲ. ಇದು ಸರ್ಕಾರದ ನಡುವೆ ಚರ್ಚೆ ಮಾಡಿ, ಬ್ಯಾಂಕರ್ಸ್ ಮೀಟಿಂಗ್ ಮಾಡಿ, ಕ್ಯಾಬಿನೆಟ್ ನಡುವೆ ಚರ್ಚೆ ಮಾಡಿ ಇವತ್ತು ಆದೇಶಗಳನ್ನು ಹೊರಡಿಸಿರೋದು ನೀವೆಲ್ಲ ಕೂಡ ನೋಡಿದ್ದೀರಾ. By H R M S ಅಲ್ಲಿ ಬೈ ಡಿಫಾಲ್ಟ್ ಅದು ನಿಮ್ಮದು ಬರುತ್ತೆ. ಇನ್ನು ಮುಂದೆ ಅದನ್ನೆಲ್ಲ ಪ್ರೋಸೆಸ್ ಎಲ್ಲ ಕೂಡ ಎಚ್ ಆರ್ ಎಮ್ ಎಸ್ನಲ್ಲಿ ಮೀಟಿಂಗ್ಸನ್ನು ಮಾಡ್ತಾ ಇದ್ದೇವೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಎನ್ ಪಿ ಎಸ್ ಎಂಪ್ಲಾಯೀಸ್ ಎಷ್ಟು ಜನ ಇದ್ದೀರಾ ಇಲ್ಲಿ? ಎನ್ ಪಿ ಎಸ್ ಎಷ್ಟು ಜನ ಇದ್ದೀರಾ? ಏ ವಿಷಯ ಹೊಡಿಬೇಡಪ್ಪ. ಎನ್ ಪಿ ಎಸ್ ಎಂಪ್ಲಾಯೀಸ್ದು ಕೂಡ ಒ ಪಿ ಎಸ್ ಆಗಬೇಕು. ಈಗಾಗಲೇ ಕಮಿಟಿ ಕೂಡ ಆಗಿದೆ, ರಿಪೋರ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ವಿಶ್ವಾಸ ಇಡಿ, ಈಗಾಗಲೇ ಶಾರ್ಟ್ಲಿ ಕೂಡ ರಿಪೋರ್ಟನ್ನು ಬೇಗ ಸರ್ಕಾರಕ್ಕೆ ಕೊಡ್ತಾ ಇದೆ. ಮೊನ್ನೆ ನಾವು ಒಂದು ಕಾನ್ಫರೆನ್ಸ್ ಲಾಸ್ಟ್ ವೀಕ್ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ.